Hi friends, Ganavi YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಬಟ್ಲಾಗಷ್ಟು ಗೋಧಿ ಹಿಟ್ಟು ತೊಗೊಂಡು ಶಂಕರ್ಪಾಳಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಬಾಣಲೀಲಿ ಇದು ಅರ್ಧ ಕೆ ಜಿ ಆಗಷ್ಟಿದೆ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಇದಕ್ಕೆ ಉಪ್ಪು ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಚೆನ್ನಾಗಿ ಕಲಿಸ್ಕೋಬೇಕು, ಎಲ್ಲ ಕಡೆ ಮಿಕ್ಸ್ ಆಗಬೇಕದು. ಯಾವುದಾದ್ರೂ ಸಿಹಿ ಪದಾರ್ಥ ಮಾಡಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟಿ ಚೆನ್ನಾಗಾಗಿರುತ್ತೆ. ನಾನಿವಾಗ ತುಪ್ಪ ಹಾಕ್ತಾಯಿದ್ದೀನಿ, ಬಿಸಿ ಮಾಡಿಬಿಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ನಾನು ಒಂದು ಅರ್ಧ ಲೋಟ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದು ಮನೇಲಿ ಮಾಡಿರೋ ತುಪ್ಪ, ಅದಕ್ಕೆ ಒಂದು ಸ್ವಲ್ಪ ಕಪ್ಪಗಿದೆ. ಎಲ್ಲನೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ಪೂನಿಂದ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕು ತುಪ್ಪ. ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೀಟಾಗಿ ಗರಿ ಗರಿಯಾಗಿ ಬರುತ್ತೆ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ. ಯಾವುದಾದ್ರೂ ಸಿಹಿ ಕುರುಕುರು ಆಗಿರೋ ಸಿಹಿ ಮಾಡ್ತಾಯಿದ್ರೆ ಈ ಥರ ತುಪ್ಪ ಇಲ್ಲ ಡಾಲ್ಡಾ ಹಾಕಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಎಷ್ಟು ಬೇಕೋ ಅಷ್ಟು ಜ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರಿ ತುಪ್ಪ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಡಿಮೆ ಇತ್ತು ಅಷ್ಟೇ ಹಾಕಿದ್ದೀನಿ. ಎಷ್ಟೇ ಜಾಸ್ತಿ ಹಾಕಿದ್ರೂ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನೀರಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸಕ್ಕರೆ ಹಾಕಬೇಕು. ತುಪ್ಪ ಎಷ್ಟು ಹಾಕಬೇಕಂದ್ರೆ ಅಳತೆ ಗೊತ್ತಾಗಲಿಲ್ಲ ಅಂದರೆ ನೋಡಿ, ಹಿಂಗೆ ಮಾಡಿದ್ರೆ ಈ ಥರ ಉಂಡೆ ಆಗಬೇಕು. ಇದು ಈ ಥರ ಉಂಡೆ ಆಗಿದ್ರೆ ಚೆನ್ನಾಗಿ ತುಪ್ಪ ಕರೆಕ್ಟಾಗಿದೆ ಅಂತ ನೋಡಿ, ಈ ಥರ ಉಂಡೆ ಆಗಬೇಕು. ಇಲ್ಲಿ ನೋಡಿ, ನಾನು ಒಂದು ಲೋಟ ಆಗಷ್ಟು ನೀರು ಇಟ್ ಇಟ್ಕೊಂಡಿದ್ದೀನಿ ಬಿಸಿಗೆ. ಜಾಸ್ತಿ ಇಟ್ಕೋಬೇಡಿ, ಯಾಕಂದರೆ ಅದು ಜಾಸ್ತಿ ಹಿಡಿಯಲ್ಲ, ಸ್ವಲ್ಪನೇ ಹಿಡಿಯುತ್ತೆ. ನೋಡಿ, ನೀರು ಕುದೀತಾ ಇದೆ. ನಾನು ಇಲ್ಲಿ ಅರ್ಧ ಕಪ್ ಆಗಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಕರಗಿಸ್ಬೇಕಷ್ಟೇ, ಪಾಕ ಏನು ಮಾಡೋಂಗಿಲ್ಲ.
ನೋಡಿ, ನೀರು ಕುದೀತಾ ಇದೆ. ನೀವು ನೀರು ಬೇಡ ಅಂದರೆ ಹಾಲು ಹಾಕೋಬೋದು. ಹಾಲು ಸಕ್ಕರೆ ಕರಗಿಸ್ಬಿಟ್ಟು ಹಾಕೊಂಡು ಕಲಸ್ಕೋಬೋದು. ನಾನಿಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ್ರೆ ಜಾಸ್ತಿ ದಿನ ಉಳಿಯುತ್ತೆ. ಹಾಲು ಹಾಕಿದ್ರೆ ಒಂದು ಸ್ವಲ್ಪ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇಡ್ಬೋದು. ಇದು ತಿಂಗಳಾನ್ಗಟ್ಲೆ ಇಡ್ಬೋದು, ಚೆನ್ನಾಗಿರುತ್ತೆ ಇದೂ. ಹಾಲಿಲ್ಲ ಅಂದರೆ ನೀರು ಹಾಕಿ ಮಾಡ್ಕೋಬೋದು. ಇದು ಸಕ್ಕರೆ ಎಲ್ಲ ಕರಗಿದೆ. ಇವಾಗ ನಾನು ಆಫ್ ಮಾಡ್ತಾಯಿದ್ದೀನಿ. ಇದು ಫುಲ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದು ಸಕ್ಕರೆ ಹಾಕಿ ಕುದಿಸಿರೋ ನೀರು ಫುಲ್ ತಣ್ಣಗೆ ಮಾಡ್ಕೋಬೇಕು. ನೋಡಿ, ಇವಾಗ ಆರಿದೆ. ಇವಾಗ ಕಲಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ಆದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಅದು ಗಟ್ಟಿಯಾಗಿ ಕಲಿಸ್ಕೋಬೇಕು. ಯಾಕಂದರೆ ಸಕ್ಕರೆ ಹಾಕಿರ್ತೀವಲ್ವ, ಬೇಗನೆ ಇದಾಗುತ್ತೆ, ಇದು ಮೆತ್ತಗಾಗ್ಬಿಡುತ್ತೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಅಂದರೆ ಗಟ್ಟಿ ನಾದ್ಕೋಬೇಕು. ಫುಲ್ ಮೆತ್ತೆ ನಾದ್ಕೊಂಡ್ರೆ ಎಲ್ಲ ಲಟ್ಟಣಿಗೆಗೆಲ್ಲ ಅಂಟುತ್ತೆ. ಗೋಧಿ ಹಿಟ್ಟು ಬೇಡ ಅಂದರೆ ನೀವು ಮೈದಾ ಹಿಟ್ಟು ಹಾಕೋಬೋದು. ಮೈದಾ ಹಿಟ್ಟಲ್ಲೂ ಚೆನ್ನಾಗಿರುತ್ತೆ. ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕಲಿಸ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಹದಕ್ಕೆ ಬರಬೇಕಿದು. ನಾನೊಂದು ಸ್ವಲ್ಪ ಗಟ್ಟಿನೇ ನಾದ್ಕೊಂಡಿದ್ದೀನಿ. ಗಟ್ಟಿ ಇದ್ದರೆ ಶಂಕರ್ಪಾಳಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅಂಟಲ್ಲ. ಇಲ್ಲಾಂದರೆ ತುಂಬ ಮೆತ್ತಗೆ ಮಾಡಿದ್ರೆ ಅಂಟುತ್ತೆ. ನೋಡಿ, ನಾನು ಅಷ್ಟು ಕಡಿಮೆ ಇಟ್ಕೊಂಡಿದ್ದೆ ನೀರು, ಇನ್ನೂ ಇಷ್ಟು ಮಿಕ್ಕಿದೆ. ಅದಕ್ಕೆ ಸ್ವಲ್ಪನೇ ಇಟ್ಕೊಳ್ಳಿ. ಮಿಕ್ಕಿದ್ರೆ ಏನಿಲ್ಲ, ಮತ್ತೆ ಸಾಲದೇ ಇದ್ದರೆ ಮತ್ತೆ ಕಾಸ್ಕೋಬೇಕಾಗತ್ತೆ. ನಾನು ಇದನ್ನು ಸಮವಾಗಿ ಉಂಡೆಯಾಗಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಈ ಥರ ಮಾಡ್ಕೊಂಡು ದಪ್ಪ ದಪ್ಪ ಉಂಡೆ ಮಾಡ್ಕೋತಾ ಇದ್ದೀನಿ. ಎಷ್ಟಾಗುತ್ತೆ ನೋಡೋದ. ನಾನು ನಾಲ್ಕು ಉಂಡೆನ ಮಾಡ್ತಾಯಿದ್ದೀನಿ ಇಲ್ಲಿ. ಇದನ್ನು ಚೆನ್ನಾಗಿ ಈ ಥರ ರೌಂಡ್ ಮಾಡ್ಕೊಳ್ಳಿ. ನೋಡಿ, ನಾಲ್ಕು ಉಂಡೆ ಆಗಿದೆ ಇವಾಗ. ಇವಾಗ ಲಟ್ಟಿಸ್ತಾ ಇದ್ದೀನಿ ನಾನು.
ತುಂಬ ತೆಳುವಾಗಿ ಮಾಡಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ದಪ್ಪ ಇದ್ರೇ ಚೆನ್ನಾಗಿರುತ್ತೆ. ದಪ್ಪ ಇದ್ದರೆ ಚೆನ್ನಾಗಿ ಕುರ್ಕುರಾಗಿರುತ್ತೆ, ಚೆನ್ನಾಗಿರುತ್ತೆ ಅವಾಗ. ಇದು ತುಂಬ ತೆಳು ಮಾಡ್ಕೋಬೇಕಾಗಿಲ್ಲ ನಿಮಗೆ, ತುಂಬ ಅಂದರೆ ತುಂಬ ತೆಳು ಬೇಕಿಲ್ಲ. ಯಾಕಂದರೆ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೋತೀವಲ್ಲ. ನೋಡಿ, ಇಷ್ಟು ದಪ್ಪ ಇರಬೇಕಿದು. ನೋಡಿ, ಇಷ್ಟು ದಪ್ಪ ಇರಬೇಕು. ಇದನ್ನು ಕಟ್ ಮಾಡಿರೋದೆಲ್ಲ ಸೈಡ್ಗೆ ಎತ್ತಿಟ್ಕೊಂಡು ಮತ್ತೆ ಶಂಕರಪಾಳಿ ಮಾಡ್ತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಮವಾಗಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಬರ್ತಾಯಿದೆ ನೋಡಿ ಶಂಕರಪಾಳಿ. ಈ ಥರ ಎಲ್ಲ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳಿ. ಇದು ಸ್ವಲ್ಪ ಇರೋದ್ರಿಂದ ಎಲ್ಲ ಒಟ್ಟಿಗೆ ಕರೆದ್ರೆ ಬೇಗ ಆಗುತ್ತೆ. ನೋಡಿ, ಇಷ್ಟು ದಪ್ಪ ಇರಬೇಕು. ನೋಡಿ ಫ್ರೆಂಡ್ಸ್, ಶಂಕರಪಾಳಿನ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ, ಇವಾಗ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಹಾಕಿ. ಹಾಕ್ಕೊಳ್ಳುವಾಗ ಗ್ಯಾಸ್ ಬೇ ಗ್ಯಾಸು ಸಣ್ಣ ಮಾಡಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಲ್ಲ. ನಾನಿವಾಗ ಸಣ್ಣನೇ ಇಟ್ಟಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಎಣ್ಣೆ ಕೈಗೆ ಆರುತ್ತೆ. ಇದು ಒಂದೊಂದಾಗಿ ಹಾಕಬೇಕು, ಇಲ್ಲಾಂದರೆ ಎಲ್ಲ ಅಂಟ್ಕೊಂಡಿರುತ್ತೆ. ನೋಡಿ, ನಾನು ಇವಾಗೆಲ್ಲ ಹಾಕಿದ್ದೀನಿ. ಗೋಲ್ಡ್ ಕಲರ್ ಬರ್ತಾಯಿದೆ. ಗ್ಯಾಸ್ ಸಣ್ಣನೇ ಮಾಡಿದ್ದೀನಿ, ಜೋರು ಮಾಡಿಲ್ಲ ನಾನು.
ನೋಡಿ, ಗೋಲ್ಡ್ ಕಲರ್ ಆಗಿದೆ, ಎಲ್ಲನೂ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ನಾನು ಇದನ್ನು ತೆಗಿತಾ ಇದ್ದೀನಿ. ಇವಾಗ ಆಗಿದೆ ಇದು. ನೋಡಿ ಫ್ರೆಂಡ್ಸ್, ಆಗಿದೆ ಇವಾಗ. ನೋಡಿ, ಈ ಥರ ಕುರುಕುರು ಆಗಿರಬೇಕು, ಚೆನ್ನಾಗಿರುತ್ತೆ. ನೋಡಿ, ಗರಿ ಗರಿ ಆಗಿರೋ ಸಿಹಿ ಚೆನ್ನಾಗಿರುತ್ತೆ ಇದು. ಶಂಕರ್ಪಾಳಿ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.